ಯಾವ ಥರ ಡಿಸೈನ್ ವರ್ಕು ಎಲ್ಲ ಈ ಥರ ಡಿಸೈನು ಅಂಗಡಿಗಳಿಗೆ ಒಳ್ಳೆ ಲುಕ್ಕಾಗಿ ಕಾಣಿಸ್ತೈತೆ. ನೋಡಿ ಡಿಸೈನ್ ಮಾಡಿದ್ದಾರೆ, ಎಷ್ಟು ಡಿಸೈನ್ ಬೇಕಾದ್ರೆ ಮಾಡಿಕೊಡ್ತಾರೆ. ಒಳ್ಳೆ ಸೂಪರ್ ಆಗಿದೆ ಡಿಸೈನು. ಕೆಲವು ಕೆಳಗಡೆ ಇದು ಮೇಟೆ. ಹಳೆ ಅಂಗಡಿ ಹೊಸ ಡಿಸೈನ್ ಮಾಡಿದ್ದಾರೆ ಸಲೂನ್ಗೆ. ನೋಡಿ ಡಿಸೈನ್ ಸೂಪರ್ ಆಗಿ ಡಿಸೈನ್ ಬಂದಿದೆ, ಸೂಪರ್ ಡಿಸೈನು. ಈ ವ್ಯಕ್ತಿ ಸೂಪರ್ ಆಗಿ ಹಳೆ ಅಂಗಡಿನ ಹೊಸ ಅಂಗಡಿ. ನೀವು ಬೇಕಾದರೆ ನಿಮ್ಮ ಮನೆಗಳು ಡಿಸೈನ್ ಮಾಡಿಸ್ಬೋದು. ನಮಸ್ಕಾರ ಸರ್, ಮಾತಾಡಿ.
ಹ್ಞೂ ನಮಸ್ತೆ ನಮಸ್ತೆ ಕನಕಪುರದ ಜನಗಳಿಗೆ, ಕನಕಪುರ ತಾಲೂಕಿನ ಜನಗಳಿಗೆ.
ನಿಮ್ಮ ಅಡ್ರೆಸ್ಸು
ನನ್ನ ಹೆಸರು ಇಮ್ರಾನ್ ಅಂತ.
ಜೋರಾಗಿ ಮಾತಾಡಿ.
ಆಯ್ತಲ್ಲ ನೋಡಿ, ನಾವು ಈ ಥರ ಅಂಗಡಿಗೆ ಮನೆಗೆ ಡೆಕೋರೇಷನ್ ಮಾಡಿಕೊಡ್ತೀವಿ. ವಾಲ್ಪೇಪರು, ಫ್ಲೋರ್ ಮ್ಯಾಟು. ನನ್ನ ಅಂಗಡಿ ಬಂದು ಕನಕಪುರ ರಾಮನಗರ್ ರೋಡ್, ಜಾಮಿಯಾ ಮಸೀದಿ ಎದುರುಗಡೆ ರಾಯಲ್ ಡೆಕೋರ್ ಅಂತ. ಏನೇ ನಿಮ್ಮ ಮನೆಗೆ ಈ ಥರ ಆಲ್ಟರ್ನೇಟ್ ಮಾಡಬೇಕಿದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ನನ್ನ mobile number double nine eight zero six eight seven three seven one.
ಎಷ್ಟು ವರ್ಷದಿಂದ ಮಾಡ್ತಾ ಇದೀರಿ ಇದು? ಇಲ್ಲಿಗೆ ಬನ್ನಿ ಈ ಕಡೆ.
ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದೀವಿ.
ಎಷ್ಟು ವರ್ಷದಿಂದ?
ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದೀವಿ.
ನಾಲ್ಕು ವರ್ಷದಿಂದ.
ಹ್ಞೂ
ಎಲ್ಲ ಎಷ್ಟು ಬಿಲ್ಡಿಂಗ್ ಮಾಡಿದ್ದೀರಿ ಟೋಟಲ್?
ಸುಮಾರು ಬಿಲ್ಡಿಂಗ್ ಮಾಡಿದ್ದೀವಿ, ಲೆಕ್ಕ ಇಲ್ಲದಷ್ಟು.
ನೋಡಿ ಇದು ಈ ಥರ ಕಾ ಖಾಲಿ ಗೋಡೆ ಇತ್ತು ನೋಡಿ, ಈ ಥರ ನೋಡಿ, ಈ ಥರ ಡಿಸೈನ್ ಮಾಡ್ತವ್ರೆ.
ಹ್ಞೂ
ಫುಲ್ಲು ಡಿಸೈನ್ ಮಾಡಿದಾಗ ತೋರಿಸ್ತೀನಿ ನಿಮಗೆ ಯಾವ ಥರ ಡಿಸೈನ್ ಆಗಿದೆ ಅಂತ. ನೋಡಿ ಇವಾಗ ಈ ಥರ ಗೋಡೆ ಇದ್ದದ್ದು ನೋಡ್ಕೊಳ್ಳಿ, ಗೋಡೆ ಹಿಂಗೆ ಈ ಥರ ಗೋಡೆ ಇದ್ದದ್ದು ನೋಡಿ, ಈ ಥರ ಡಿಸೈನು. ನಿಮ್ಗೆ ಯಾವ ಡಿಸೈನ್ ಬೇಕಾದ್ರೆ ಆ ಡಿಸೈನ್ ಮಾಡ್ಕೊಡ್ತಾರೆ. ಅಣ್ಣ, ಏನು ಪ್ರೈಸಲ್ಲಿ ಈಗ ಬಿಲ್ಡಿಂಗ್ ವರ್ಕ್ ಮಾಡ್ತೀರಲ್ಲ, ಏನು ಪ್ರೈಸಲ್ಲಿ ಮಾಡ್ಕೊಡ್ತೀರಣ್ಣ?
ಪ್ರೈಸ್ ನಿಮಗೆ ನೀವು ಕೇಳ್ದಂಗೆ ಸಿಗುತ್ತೆ, ಕಾಸು ಕೊಟ್ಟಂಗೆ ಕಜ್ಜಾಯ.
ಹಾಂ ಹಾಂ
ನಿಮಗೆ ಇಪ್ಪತ್ತು ರೂಪಾಯಿಂದ ಬಂದು ನೂರ ಇಪ್ಪತ್ತು ರೂಪಾಯಿವರೆಗೂ ಇದೆ.
ಇಪ್ಪತ್ತು ರೂಪಾಯಿಂದ ಅಡಿ.
ನೂರ ಇಪ್ಪತ್ತು ರೂಪಾಯಿವರೆಗೂ ಇದೆ. ಹಾಂ,
ಈಗ ಬಿಲ್ಡಿಂಗಲ್ಲಿ ಯಾವ ಥರ ಡಿಸೈನ್ ಮಾಡ, ಎಲ್ಲ ಡಿಸೈನ್ ಥರನೂ ಡಿಸೈನ್ ಮಾಡ್ಕೊಡ್ತೀರಿ?
ಓ, ಯಾವ ಥರ ಬೇಕಾದರೂ ಮಾಡಿಕೊಡ್ತೀವಿ ನಿಮಗೆ, ಇದೇ ಅದೇ ಅಂತ ಇಲ್ಲ.
ಹಾಂ
ಸುಮಾರು ಕಡೆ ನಾವು ಕೆಲಸ ಮಾಡಿದ್ದೀವಿ.
ಹಾಂ
ನೀವು ಒಂದು ಸತಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಹತ್ರ ಎಲ್ಲ ಡೆಮೋ ಇರುತ್ತೆ, ನಾವು ಕೆಲಸ ಮಾಡಿರೋ ವೀಡಿಯೋ ಫೋಟೋಸ್ ಇರುತ್ತೆ ನಮ್ಮ ಹತ್ರ.
ಹಾಂ ಹಾಂ
ನಾವು ನಿಮಗೆ ತೋರಿಸ್ತೀವಿ ಸ್ಯಾಂಪಲ್ಲು, ನಿಮಗೆ ಇಷ್ಟ ಆದದ್ದು ನಾವು ಕೆಲಸ ಮಾಡಿಕೊಡ್ತೇವೆ.
ಹಾಂ ಓಕೆ. ಅಂದರೆ ನೀವು ಇದು ಇದೇ ಥರ ಅಂದರೆ ಯಾವ ಕ್ವಾಲಿಟಿ ಬೇಕಂದ್ರೆ ಕ್ವಾಲಿಟಿ ವೈಸ್ ಇರುತ್ತೆ.
ಹ್ಞೂ
ಎಷ್ಟು ವರ್ಷ ಇದು ಗ್ಯಾರಂಟಿ ಬರ್ಬೋದಣ್ಣ ಇದು?
ನಿಮಗೆ ಐದರಿಂದ ಆರು ವರ್ಷ ಕಂಪ್ನಿಯಿಂದಾನೇ ಗ್ಯಾರಂಟಿ ಇರುತ್ತೆ.
ಐದರಿಂದ ಆರು ವರ್ಷ.
ಆರು ವರ್ಷ ಕಂಪ್ನಿಯಿಂದಾನೇ ಗ್ಯಾರಂಟಿ ಇರುತ್ತೆ.
ಹಾಂ
ನೀವು ಯಾವ ಥರ ಮನೆಗೆ ವರ್ಷಕ್ಕೆ ಮೂರು ವರ್ಷಕ್ಕೆ ಐದು ವರ್ಷಕ್ಕೆ ಪೈಂಟ್ ಚೇಂಜ್ ಮಾಡ್ತೀರೋ ಇದನ್ನು ನೀವು ಇದ್ದರೆ ಅದೇ ಕಂಟಿನ್ಯೂ ಮಾಡ್ಬೋದು, ಇಲ್ಲ ನೀವು ರಿಮೂವ್ ಮಾಡಿಸಿ ಬೇರೆದು ಹಾಕ್ಸ್ಬೋದು, ಅದು ನಿಮ್ಮ ಇಷ್ಟ.
ಹಾಂ
ಅದು
ಅಂದರೆ ಇದು ಯಾವಾಗೂ ಏನು ಗಮ್ ಗಿಮ್ ಏನು ಬಿಡಲ್ಲ?
ಗಮ್ ಬಿಡೋಕ್ಕೆ ಚಾನ್ಸೇ ಇಲ್ಲ. ಐದು ವರ್ಷ ಗಮ್ ಬಿಡ ಬಿಡುತ್ತೆ ಅಂತಲೇ ಕಂಪ್ನಿ ಐದು ವರ್ಷ ಗ್ಯಾರಂಟಿ ಕೊಟ್ಟಿರೋದು.
ಐದು ವರ್ಷ.
ಅಕಸ್ಮಾತ್ ಐದು ವರ್ಷದ ಒಳಗಡೆ ಯಾವ್ದಾರ ಇದಾಯ್ತು, ಡ್ಯಾಮೇಜ್ ಆಯಿತು,
ಆ ಥರ ಡ್ಯಾಮೇಜ್ ಆದರೆ ನಾವು ಅದಕ್ಕೆ ಬಂದು ರಿಪೇರ್ ಮಾಡಿಕೊಡ್ತೀವಿ.
ರೆಡಿ ಮಾಡ್ಕೊಡ್ತೀರಿ.
ನಾವು ಒಂದು ಕೆಲಸ ಕೆಲಸ ಮಾಡಿ ನಾವು ಆಮೇಲೆ ನಮ್ಮದು ಜವಾಬ್ದಾರಿ ಇಲ್ಲ ಅಂತ ನಾವು ಬಿಡಲ್ಲ.
ಹಾಂ
ನಾವು ಕಸ್ಟಮರ್ ಖುಷಿಗೋಸ್ಕರ ನಾವು ಬಂದು ಕಾಂಟ್ಯಾಕ್ಟ್ ಮಾಡಿ ಅದನ್ನು ರಿ ರಿಪೇರ್ ಮಾಡಿ ಖಂಡಿತ ಮಾಡಿಕೊಡ್ತೀವಿ.
ಹಾಂ ಈಗ ಈಗ ಆಲ್ರೆಡಿ ಯಾವ್ಯಾವ ಡಿಸೈನ್ ಮಾಡಿದ್ದೀರಣ್ಣ?
ಸುಮಾರು ಮಾಡಿದ್ದೀವಿ. ನಮ್ಮ ಫೋನಲ್ಲಿ ಎಷ್ಟಿದೆ ಅಂದರೆ ನಾನು ಅಷ್ಟು ಅಷ್ಟೊಂದಿದೆ.
ಹಾಂ ಹಾಂ ಹ್ಞೂ ಈಗ ವರ್ಕ್ ನೀವು ಬಿಲ್ಡಿಂಗ್ ವರ್ಕು ಈಗ ಏನು ಬಿಲ್ಡಿಂಗಲ್ಲಿ ಈಗ ಆಲ್ರೆಡಿ ಡಿಸೈನ್ ಮಾಡಬೇಕು.
ನಾನು ಬೇಕಾದರೆ ಹ್ಞೂ
ಆ ಡಿಸೈನ್ ಮಾಡಬೇಕಾದ್ರೆ ಈಗ ಯಾ ಇದೇ ಮೆಟೀರಿಯಲ್ಸ್ ಯೂಸ್ ಮಾಡ್ತೀರಾ ಅಲ್ಲ ಬೇರೆ ಮೆಟೀರಿಯಲ್ಸ್ ಯೂಸ್?
ಬೇರೆ ಬೇರೆ ಥರಾವರಿ ಇದೆ. ಇವಾಗ ಇದು ಬಂದು ಸ್ಟಾರ್
ಹ್ಞೂ ಈ ಥರ ಮೆಟೀರಿಯಲ್ಸ್ ಇದೇನಣ್ಣ ಇದು?
ಇದು
ಹ್ಞೂ, ಅಲ್ಲ ಹಂಗೆ ಅದೇ ಕಲರ್ ಆಗಿದೆ ನೋಡಿ, ಹೊಟ್ಟೋಗುತ್ತಾ ನೋಡಿ.
ಹೊಟ್ಟೋಗುತ್ತೆ.
ಇದು ಸಲೂನ್ಗೆ ಈ ಥರ ಡಿಸೈನ್ ಮಾಡಿಸ್ತವ್ರೆ. ಇದು ಈ ಥರ ಗೋಡೆ ಎದ್ದುದು ಹಿಂಗೆ ಖಾಲಿ ಗೋಡೆ, ಇದು ಸಲೂನು. ಇವಾಗ ಇದನ್ನ ಡಿಸೈನ್ ಮಾಡ್ತಾರೆ. ಡಿಸೈನ್ ಮಾಡಿದಾಗ ನಿಮ್ಗೆ ವಿಡಿಯೋ ಮಾಡಾಕ್ತೀನಿ. ಈಗ ಡಿಸೈನ್ ಮಾಡಿದ್ದಾರೆ. ಯಾವ ಥರ ಡಿಸೈನ್ ವರ್ಕು ಎಲ್ಲ ಈ ಥರ ಡಿಸೈನು ಅಂಗಡಿಗಳಿಗೆ ಒಳ್ಳೆ ಲುಕ್ಕಾಗಿ ಕಾಣಿಸ್ತೈತೆ ನೋಡಿ. ಡಿಸೈನ್ ಮಾಡಿದ್ದಾರೆ, ಎಷ್ಟು ಡಿಸೈನ್ ಬೇಕಾದ್ರೆ ಮಾಡಿಕೊಡ್ತಾರೆ. ಒಳ್ಳೆ ಸೂಪರ್ ಆಗಿದೆ ಡಿಸೈನು. ಕೆಲವು ಕೆಳಗಡೆ ಇದು ಮೇಟೆ ನೋಡಿ, ಇದೆಲ್ಲ ಮೇಟೆ ಈ ಥರ. ಮನೆಗೆ ಬೇಕಾ ಡಿಸೈನ್ ಮಾಡಿಕೊಡ್ತಾರೆ. ಹಳೆ ಮನೆ ಹಳೆ ಮನೆಗೆ ಕೂಡ ಡಿಸೈನ್ ಮಾಡಿಕೊಡ್ತಾರೆ. ಹೊಸ ಮನೆಗೆ ಬೇಕಾದ್ರೆ ಡಿಸೈನ್ ಮಾಡಿಕೊಡ್ತಾರೆ. ಹಾಲ್ಗೆ ಬೇಕಾ ಡಿಸೈನು, ರೂಮ್ ಬೇಕಾ ಡಿಸೈನು ನೋಡಿ, ರೂಮು ಹಾಲ್ದು ಎಲ್ಲ ಡಿಸೈನ್ ಇಲ್ಲಿದೆ ನೋಡಿ. ನಿಮ್ಮ ಮನೆಗೆ ಸುಂದರವಾಗಿ ಕಾಣಿಸ್ಬೇಕು ಮನೆ ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಆದಷ್ಟು ಒಳ್ಳೆ ಪ್ರೈಸಲ್ಲಿ ಇದನ್ನು ರೆಡಿ ಮಾಡಿಕೊಡ್ತಾರೆ. ನಿಮ್ಗೆ ಯಾವ ಥರ ಡಿಸೈನ್ ಬೇಕು ಆ ಥರ ಡಿಸೈನ್ ರೆಡಿ ಮಾಡಿಕೊಡ್ತಾರೆ ನೋಡಿ. ವುಡ್ಡು ಡಿಸೈನ್ ಬೇಕಾ ವುಡ್ಡು ಡಿಸೈನಲ್ಲಿ ಮಾಡಿಕೊಡ್ತಾರೆ ನೋಡಿ. ನಿಮ್ಮ ಮನೆ ಹಾಲು ಹಾಲ್ಗೆ ಆಗಲಿ, ಕಿಚನ್ಗೆ ಆಗಲಿ, ರೂಮ್ಗೆ ಆಗಲಿ ಒಳ್ಳೊಳ್ಳೆ ಡಿಸೈನ್ಗಳು ಮಾಡಿಕೊಡ್ತಾರೆ. ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡೋಕ್ಕಿಂತ ಇಂಥವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಬೇರೆ ಅದು ನೋಡಿ. ಈ ಥರ ಏನು ನವಿಲು ಚಿತ್ರ ನೋಡಿ ಯಾವ ಥರ ಡಿಸೈನ್ ಇದೆ ನೋಡಿ. ಒಂದೊಂದು ಥರ ಒಂದೊಂದು ಡಿಸೈನು, ಹೂ ಡಿಸೈನ್ ನೋಡಿ, ಮರದ ಡಿಸೈನು, ನಿಮ್ಗೆ ಯಾವ ಕಲರ್ ಡಿಸೈನ್ ಬೇಕೋ ನಿಮ್ಮ ಮನೆಗೆ ಮಾಡಿಕೊಡ್ತಾರೆ. ಹಾಲ್ಗೆ ಹಾಲ್ಗೆ ಬೇಕಾದ್ರೆ ಹಾಲ್ ಡಿಸೈನು, ರೂಮ್ಗೆ ಡಿಸೈನ್ ಬೇಕಾ ರೂಮ್ ಡಿಸೈನು, ಕಿಚನ್ ಮನೆ ಡಿಸೈನ್ ಬೇಕಾ ಕಿಚನ್ ಮನೆ ಡಿಸೈನು ನೋಡಿ. ಪ್ರತಿಯೊಂದು ಮನೆ ಸುಂದರವಾಗಿ ಕಾಣಬೇಕಂದ್ರೆ ಈ ಥರ ಡಿಸೈನ್ ಮಾಡಿದಾಗೇ ಮನೆ ಅದು ಕಟ್ಟೋದಕ್ಕೂ ಸಾರ್ಥಕ ಆಗೋದು. ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದೀವಿ ಅಂತ ಗೊತ್ತಾಗಬೇಕು ಅಂದರೂ ಕೂಡ ಈ ಥರ ಡಿಸೈನ್ ಇದ್ದರೆ ಅದು ಎಷ್ಟೋ ಸಾವಿರ ಡಿಸೈನ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡವ್ರೆ ಅಂತ ತಿಳ್ಕೊತಾರೆ. ಆದರೆ ಡಿಸೈನ್ ವರ್ಕು ಯಾರು ಅಂದವಾಗಿ ಮನೆ ಕಾಣಿಸೋದು ಸೂಪರಾಗಿರ್ತದೆ.